ಬೇಟಿ ಬಚಾವ್ ಬೇಟಿ ಪಡಾವ್, ಯಾರ ಮಗಳನ್ನು ಯಾರು ಬಚಾವ್ ಮಾಡಬೇಕು, ಯಾರ ಮಗಳನ್ನು ಯಾರು ಓದಿಸ್ಬೇಕು. ಕೆಲವೊಂದು ಶೀರ್ಷಿಕೆಗಳು ನೋಡೋದಕ್ಕೆ ಹಾಗೂ ಕೇಳೋದಕ್ಕೆ ಬಹಳ ಅದ್ಭುತವಾಗಿರ್ತವೆ. ಏನಕ್ಕೆ ಈ ಥರ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಕಳೆದ 4-5 ದಿನಗಳ ಹಿಂದಷ್ಟೇ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮಾದನಾಯಕನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಪ್ರಕರಣ ಆಗುತ್ತೆ. ಒಂದು 8 ವರ್ಷದ ಕಂದಮ್ಮನನ್ನು 35 ವರ್ಷದ ಒಬ್ಬ ಯುವಕ ಅತ್ಯಾಚಾರ ಮಾಡ್ತಾನೆ. ಹೇಳೋದಕ್ಕೂ ಸಹ ಬಹಳ ಕಷ್ಟ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ, ಆ ಕಂದಮ್ಮನ್ನ ಸರ್ಕಾರಿ ಆಸ್ಪತ್ರೆಗೆ ಚಿಕಿತ್ಸೆಗೆ ಅಂತ ಕರ್ಕೊಂಡ್ಬಂದಂತಹ ಸಮಯದಲ್ಲಿ ಪ್ರತ್ಯಕ್ಷವಾಗಿ ನಾನು ಕಂಡಂತಹ ಕೆಲವು ದೃಶ್ಯಗಳು ಇವತ್ತಿಗೂ ನನ್ನ ಮನಸ್ಸಿಗೆ ಬಹಳ ನೋವನ್ನು ತರ್ತಾ ಇದೆ. ಇವೆಲ್ಲ ವಿಚಾರಗಳನ್ನು ಮಾತಾಡೋದೇ ಬೇಡ ಅನಿಸುತ್ತೆ, ಆದರೂ ವಿಪರ್ಯಾಸ ಮಾತಾಡಲೇಬೇಕು. ಸಮಾಜದ ಮುಂದೆ ಇಂತಹ ವಿಚಾರಗಳನ್ನು ತಂದಾಗ ಮಾತ್ರ ಈ ಒಂದು ಸಮಾಜದಲ್ಲಿ ಏನು ನಡೀತಾ ಇದೆ ಅನ್ನೋದು ಸಮಾಜಕ್ಕೆ ಗೊತ್ತಾಗುವಂಥದ್ದು. 8 ವರ್ಷದ ಒಂದು ಕಂದಮ್ಮ, ತಂದೆ ತಾಯಿ ಕೆಲಸಕ್ಕೆ ಹೋಗಿರ್ತಾರೆ. ಆ ಒಂದು ಬಿಲ್ಡಿಂಗ್ನ ಮಾಲೀಕ 35 ವರ್ಷದ ಒಬ್ಬ ಯುವಕ ಮನೆಯಲ್ಲಿ ಯಾರೂ ಇಲ್ಲದ ಒಂದು ಸಮಯದಲ್ಲಿ ಆ 8 ವರ್ಷದ ಮಗುವನ್ನು ಅತ್ಯಾಚಾರ ಮಾಡ್ತಾನೆ. ಇನ್ನೆಷ್ಟು ಕ್ರೂರತೆ ಇರಬಹುದು. 8 ವರ್ಷದ ಆ ಒಂದು ಪುಟ್ಟ ಮಗು ಇನ್ನು ಸಮಾಜ ನೋಡೇ ಇಲ್ಲ, ಅತ್ಯಾಚಾರ ಇವೆಲ್ಲ ಏನು ಅನ್ನೋದೇ ಆ ಮಗುಗೆ ಗೊತ್ತಿಲ್ಲ. ಅಂತಹ ಒಂದು ಪುಟ್ಟ ಕಂದಮ್ಮನನ್ನು ಅತ್ಯಾಚಾರ ಮಾಡ್ತಾನೆ. ಇಂತಹ ಪಾಪಿಗಳನ್ನು ಕಂಡಲ್ಲೇ ಗುಂಡಿಕ್ಕಿ ಸಾಯಿಸಬೇಕು. ಏನಾಗ್ತಿದೆ ಸಮಾಜ, ಯಾವ ಕಡೆ ಹೋಗ್ತಾ ಇದೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ನಾರ್ತ್ ಇಂಡಿಯಾದಲ್ಲಿ ಇಂತಹ ಪ್ರಕರಣಗಳು, ಹೆಣ್ಣಿನ ಮೇಲೆ ದೌರ್ಜನ್ಯಗಳು ಇವೆಲ್ಲವೂ ಸಹ ಬಹಳಷ್ಟು ಆಗ್ತಾ ಇತ್ತು. ನಾವು ಪೇಪರ್ಗಳಲ್ಲಿ, ಕೆಲವು ನ್ಯೂಸ್ ಚಾನೆಲ್ಗಳಲ್ಲಿ ನೋಡ್ತಾ ಇದ್ವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಕರ್ನಾಟಕಕ್ಕೂ ಸಹ ಇವೆಲ್ಲವೂ ಸಹ ವಕ್ಕರಿಸಿವೆ. ಸೌಜನ್ಯ ಪ್ರಕರಣ ಆಗಿರಬಹುದು, ನೇಹಾ ಪ್ರಕರಣ ಆಗಿರ್ಬೋದು, ರುಕ್ಸಾನಾ ಪ್ರಕರಣ ಆಗಿರ್ಬೋದು, ಇನ್ನು ಹೇಳ್ತಾ ಹೋದರೆ ಸಾಕಷ್ಟು ಇವೆ. ಏನಾಗ್ತಾ ಇದೆ? ಒಂದು ಹೆಣ್ಣಿಗೆ ಒಂದು ಸ್ಥಾನ, ಮಾನ, ಗೌರವ ಯಾವುದೂ ಈ ಒಂದು ಸಮಾಜದಲ್ಲಿ ಸಿಗ್ತಾ ಇಲ್ವಾ? ಈ ಒಂದು ಹೆಣ್ಣಿನ ಮೇಲೆ ಯಾಕೆ ಇಷ್ಟೊಂದು ಕ್ರೂರತೆಯನ್ನು ಈ ಗಂಡು ಜಾತಿ ಮಾಡ್ತಾ ಇದೆ ಅನ್ನೋದು ನಿಜಕ್ಕೂ ಶೋಚನೀಯ ಒಂದು ವಿಚಾರ. ಒಂದು ಹೆಣ್ಣಿಗೆ ಅತ್ಯಾಚಾರ ಮಾಡಿ ಆ ಒಂದು ಹೆಣ್ಣು ಮಗುವನ್ನು ಬರ್ಬರವಾಗಿ ಹತ್ಯೆ ಮಾಡಿ ಕೆಲವೊಂದು ಸನ್ನಿವೇಶಗಳಲ್ಲಿ ಆ ದೇಹನೇ ಸಿಗದೇ ಇರುವಂಥ ಸಾಕಷ್ಟು ಪ್ರಕರಣಗಳು ಇವತ್ತಿಗೂ ಫೈಲ್ಗಳು ಪೆಂಡಿಂಗ್ ಆಗಿದೆ. ಮೊದಲು ಇಲ್ಲಿ ನಾವು ತಿಳ್ಕೋಬೇಕಾಗಿರುವಂಥ ವಿಚಾರ, ಮೊದಲು ನಾವು ಮನುಷ್ಯತ್ವವನ್ನು ತಿಳ್ಕೋಬೇಕು. ನಮಗೆ ಜನ್ಮ ಕೊಟ್ಟಿರ್ತಕ್ಕಂತಹ ತಾಯಿ ಅವಳು ಸಹ ಒಬ್ಬ ಹೆಣ್ಣು ಅನ್ನೋದನ್ನ ನಾವು ಅರ್ಥಕೋಬೇಕಾಗುತ್ತೆ. ನಮ್ಮ ಮನೆಯಲ್ಲೂ ಅಕ್ಕ, ತಂಗಿ, ಮಗಳು, ತಾಯಿ ಇವೆಲ್ಲರ ಮಧ್ಯದಲ್ಲಿ ನಾವು ಸಹ ಜೀವನ ಮಾಡ್ತಾ ಇದ್ದೀವಿ ಅನ್ನೋದನ್ನು ಮರ್ತು ಬಿಡ್ತಾರ ಇವರೆಲ್ಲ ಅನ್ನೋದು ನನ್ನ ಒಂದು ಪ್ರಶ್ನೆ. ಇನ್ನು ರಾಜಕೀಯ ವ್ಯಕ್ತಿಗಳಂತೂ ಬಿಡಿ, ಇಂತಹ ಪ್ರಕರಣಗಳು ಯಾವ್ದಾನ ಹೆಣ್ಣು ಮಗಳ ಮೇಲೆ ಏನೋ ಅತ್ಯಾಚಾರ ಆಯಿತು ಅಥವಾ ಕೊಲೆ ಆಯಿತು, ಈ ಥರ ವಿಚಾರಗಳು ಬಂದಾಗ ಅವರ ಒಂದು ರಾಜಕೀಯ ಬೇಳೆ ಬಯಸ್ಕೊಳ್ಳೋಕೆ ಅಂತಲೇ ಬಹುಶಃ ಇಂತಹ ಪ್ರಕರಣಗಳನ್ನೇ ಕಾಯ್ತಾ ಇರ್ತಾರೆ. ಯಾಕಂತ ಹೇಳಿದ್ರೆ ಯಾರೋ ಒಬ್ಬ ವ್ಯಕ್ತಿ ಒಂದು ಹೆಣ್ಣಿನ ಮೇಲೆ ಅತ್ಯಾಚಾರವೆಸಗಿದ್ದಾನೆ ಅಥವಾ ಆ ಒಂದು ಹೆಣ್ಣಿಗೆ ಕೊಲೆ ಮಾಡಿದ್ದಾನೆ, ಬರ್ಬರವಾಗಿ ಹತ್ಯೆ ಮಾಡಿದ್ದಾನೆ ಅನ್ನೋ ವಿಚಾರ ತಿಳಿದಿದ ತಕ್ಷಣ ಮೊದಲು ಮೀಡಿಯಾ ಮುಂದೆ ಬಂದ್ಬಿಡೋದು, ಬಾಯಿಗೆ ಬಂದಂಗೆ ಮಾತಾಡ್ಬಿಡೋದು. ಸತ್ಯಾಂಶ ಸಮಾಜಕ್ಕೆ ತಿಳಿಸುವಂಥ ಶಕ್ತಿ ಸಹ ಅವರಲ್ಲಿ ಇರೋದಿಲ್ಲ. ಯಾಕಂತ ಹೇಳಿದ್ರೆ ಸತ್ಯಾಂಶ ಅವ್ರಿಗೆ ಗೊತ್ತಿರೋದಿಲ್ಲ. ಅವ್ರಿಗೆ ಗೊತ್ತಿರೋದು ಒಂದೇ, ಒಂದು ಹೆಣ್ಣಿನ ಕೊಲೆ ಆಗಿದೆ ಅಥವಾ ಒಂದು ಹೆಣ್ಣಿಗೆ ಅನ್ಯಾಯ ಆಗಿದೆ, ಹೆಣ್ಣಿಗೆ ಅತ್ಯಾಚಾರ ಆಗಿದೆ, ಇಷ್ಟೇ. ಯಾಕಾಯಿತು, ಇದರ ಹಿನ್ನೆಲೆ ಏನು ತಿಳ್ಕೊಳ್ಳೋ ಅಂಥ ಸಾಮಾನ್ಯ ಜ್ಞಾನ ಸಹ ಈ ರಾಜಕಾರಣಿಗಳಿಗೆ ಇರೋದಿಲ್ಲ. ಇವರ ಜೊತೆಯಲ್ಲಿ ಕೆಲವು ಸಂಘಟನೆಗಳು ಸೇರ್ಕೋತವೆ. ಅದರಲ್ಲೂ ಈ ಅಪರಾಧ ಮಾಡಿದಂತಹ ವ್ಯಕ್ತಿ ಏನಾದರೂ ಮುಸಲ್ಮಾನ ಆಗದೆ ಇನ್ನು ಸತ್ತ ಅವನು, ಇನ್ನು ಜೀವನದಲ್ಲಿ ಅವನಾಗಲಿ ಅವನ ಕುಟುಂಬ ಆಗಲಿ ತಲೆ ಎತ್ತಬಾರ್ದು, ಆ ಒಂದು ಮಟ್ಟದಲ್ಲಿ ಅವನಿಗೆ ಪಟ್ಟವನ್ನು ಕಟ್ತಾರೆ. ಅಪರಾಧ ಮಾಡಿದಂತಹ ವ್ಯಕ್ತಿ ಅವನು ಹಿಂದೂನ ಮುಸ್ಲಿಮ ಯಾರು ಅನ್ನೋದನ್ನು ನಾವು ಮೊದಲು ಬಿಟ್ಬಿಡಬೇಕು, ಯಾರು ಅನ್ನೋದನ್ನು ಮೊದಲು ನಾವು ಮರಿಬೇಕು. ನಾವಿಲ್ಲಿ ಮೆರಿಬೇಕಾದಂತಹ ವಿಚಾರ ಮಾನವೀಯತೆ. ಮೊದಲು ಮಾನವೀಯತೆಯನ್ನು ನಾವಿಲ್ಲಿ ಮೆರಿಬೇಕು. ಅನ್ಯಾಯಕ್ಕೆ ಒಳಗಾಗಿರೋಂತಹ ವ್ಯಕ್ತಿ ಯಾವುದೇ ಜಾತಿ ಜನಾಂಗ ಕೋಮಿನವನಾಗಿದ್ದರೂ ನಮ್ಮ ಉದ್ದೇಶ ಅವನಿಗೆ ನ್ಯಾಯ ಕೊಡಿಸುವಂಥ ಉದ್ದೇಶ ಆಗಿರಬೇಕು. ಅವತ್ತೇ ನಿಜವಾಗ್ಲೂ ಈ ಒಂದು ಸಮಾಜ ಏಳಿಗೆ ಆಗೋದಕ್ಕೆ ಸಾಧ್ಯ, ಅನ್ಯಾಯ ಆಗಿರೋನಿಗೆ ನ್ಯಾಯ ಕೊಡಿಸೋದಕ್ಕೆ ಸಾಧ್ಯ. ಸೌಜನ್ಯ ಪ್ರಕರಣದಲ್ಲಿ ಏನಾಯಿತು? ಆ ಒಂದು ಪ್ರಕರಣದಲ್ಲಿ ಸಂಬಂಧನೇ ಇಲ್ಲದಿರುವಂತಹ ಒಬ್ಬ ವ್ಯಕ್ತಿ ಜೈಲಿನ ಸೆರೆವಾಸವನ್ನು ಅನುಭವಿಸ್ದ. ಅದರ ಹಿಂದೆ ಆತನನ್ನೇ ನಂಬಿಕೊಂಡಿದ್ದಂತಹ ಸಂಸಾರ ಬೀದಿಗೆ ಬಂತು.
ಆತ ಜೈಲಿನಲ್ಲಿ ಕಳೆದ ದಿನಗಳು, ಎಷ್ಟು ದಿನಗಳು ಜೈಲಿನಲ್ಲಿ ಆತ ಕಳೆದಿದ್ದಾನೆ, ಅಷ್ಟೇ ಒಂದು ಅಮಾನುಷ್ಯವಾಗಿ ಕಷ್ಟದ ಸಂಗತಿಯಲ್ಲಿ ಅವನ ಸಂಸಾರ ಕೂಡ ಜೀವನ ಸಾಗಿಸಿದೆ, ಸಾಕಷ್ಟು ತೊಂದರೆಗಳನ್ನು ಅನುಭವಿಸಿದೆ. ಕಡೆಗೇನಾಯಿತು, ಆ ಸೌಜನ್ಯ ಪ್ರಕರಣದಲ್ಲಿ ಆತ ಆರೋಪಿನೇ ಅಲ್ಲ, ಆ ಪ್ರಕರಣಕ್ಕೂ ಅವನಿಗೂ ಸಂಬಂಧವೇ ಇಲ್ಲ ಅನ್ನೋ ಒಂದು ತೀರ್ಪು ಹೊರಬಂತು. ಅಷ್ಟು ದಿವಸ ಆತ ಜೈಲಿನಲ್ಲಿ ಅನುಭವಿಸಿದಂತಹ ಸೆರೆವಾಸ ಎಲ್ಲ ವ್ಯರ್ಥ. ನೇಹಾ ಪ್ರಕರಣದಲ್ಲಿ ಒಬ್ಬ ಮುಸಲ್ಮಾನ ಆ ಹೆಣ್ಣು ಮಗಳನ್ನ ಬರ್ಬರವಾಗಿ ಕೊಲೆ ಮಾಡ್ತಾನೆ. ನಾವು ಅದನ್ನು ಖಂಡಿಸ್ತೇವೆ. ಅವರ ಹಿನ್ನೆಲೆ ಏನೇ ಆಗಿರಬಹುದು, ಆತ ಆ ಹುಡುಗಿಯನ್ನು ಕೊಲೆಗೈದಿದ್ದು ಅಕ್ಷಮ್ಯ ಅಪರಾಧ. ಕಾನೂನಿನ ಅಡಿಯಲ್ಲಿ ಅಂತಹ ವ್ಯಕ್ತಿಗಳಿಗೆ ತುಂಬ ತುಂಬ ಅಂದರೆ ತುಂಬ ದೊಡ್ಡ ಮಟ್ಟದಲ್ಲಿ ಕಡೆಯ ಒಂದು ಸಜೆ ಏನಿದೆ ಅಂತಹ ಶಿಕ್ಷೆ ಆತನಿಗೆ ಕೊಟ್ಟರೂ ಸಹ ಅದು ಕಡಿಮೆ ಅಂತ ನಾನಾದರೂ ಭಾವಿಸ್ತೇನೆ. ಆದರೆ ಕೆಲವು ವ್ಯಕ್ತಿಗಳು ಅದನ್ನೇ ಒಂದು ಕೋಮು ದ್ವೇಷವಾಗಿ ಉದ್ಭವ ಮಾಡಿಬಿಟ್ರು. ಆತ ಒಬ್ಬ ಮುಸಲ್ಮಾನ, ಜೊತೆಯಲ್ಲಿ ಕೆಲವು ಸಿನಿಮಾ ತಾರೆಯರು ಬೇರೆ ಸೇರ್ಕೊಬಿಟ್ರು. ಈ ಸಿನಿಮಾ ತಾರೆಯರು ಮೊದಲು ಬರ್ತಾ ಇರಲಿಲ್ಲ ಇಂಥ ವಿಚಾರಗಳಿಗೆ. ಇತ್ತೀಚಿನ ದಿನಗಳಲ್ಲಿ ಅವರು ಸಹ ಈ ಕೋಮು ದ್ವೇಷವನ್ನು ಹರಡೋಕ್ಕೆ ಪ್ರಾರಂಭ ಮಾಡಿದ್ದಾರೆ. ಸಾಯಿಸಿದವನು ಅಥವಾ ಸತ್ತವನು ಮುಸಲ್ಮಾನ ಆಗಿರಲಿ, ಹಿಂದೂ ಆಗಿರಲಿ, ನಮ್ಮ ಧ್ಯೇಯ ಒಂದಾಗಿರಬೇಕು. ನಾವು ಅವರಿಗೆ ನ್ಯಾಯ ಕೊಡಿಸುವಂಥ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡಬೇಕಾಗುತ್ತೆ. ಕೆಲವು ವಿರೋಧ ಪಕ್ಷಗಳು ಏನು ಮಾಡ್ತವೆ, ಇಂತಹ ಪ್ರಕರಣಗಳನ್ನು ಬಂಡವಾಳವನ್ನು ಮಾಡಿಕೊಂಡು ಏನು ಇವತ್ತು ಆಡಳಿತ ಪಕ್ಷಗಳಿರ್ತವೆ ಅದರ ನೈತಿಕ ಹೊಣೆಯನ್ನು ಆಡಳಿತ ಪಕ್ಷಗಳು ಹೊರಬೇಕು ಅನ್ನುವಂತಹ ಘೋಷಣೆಗಳನ್ನು ಕೂಗ್ತಾ ಧಿಕ್ಕಾರವನ್ನು ಕೂಗ್ತಾರೆ. ಇವತ್ತು ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅದರ ನೈತಿಕ ಹೊಣೆಯನ್ನು ಇಂದಿನ ಆಡಳಿತ ಸರ್ಕಾರ ಹೊರಬೇಕು ಅನ್ನೋದೇ ಆದರೆ, ಈ ಹಿಂದೆ BJP ಸರ್ಕಾರದ ಅವಧಿಯಲ್ಲಿ ಆದಂತಹ ಅಷ್ಟು ಪ್ರಕರಣಗಳ ನೈತಿಕ ಹೊಣೆಯನ್ನು BJP ಸರ್ಕಾರ ಹೊರಬೇಕಾಗುತ್ತೆ. ಇವತ್ತಿನ ಆಡಳಿತ ಸರ್ಕಾರ ಇವತ್ತಿನ ಏನು ಈ ಕೃತ್ಯಗಳು ನಡೀತಾ ಇದ್ದಾವೆ, ಈ ಒಂದು ಕೃತ್ಯಗಳ ನೈತಿಕ ಹೊಣೆಯನ್ನು ಇಂದಿನ ಆಡಳಿತ ಸರ್ಕಾರ ಹೊರಬೇಕು ಅನ್ನೋದಾದರೆ ಅಂದಿನ ಕೃತ್ಯಗಳ ಪ್ರಕರಣಗಳ ನೈತಿಕ ಹೊಣೆಯನ್ನು BJP ಸರ್ಕಾರವು ಹೊರಬೇಕಾಗತ್ತೆ. ಮಾತಾಡ್ತಾ ಹೋದರೆ ಸಾಕಷ್ಟು ವಿಚಾರಗಳು ಮನಸ್ಸಿನಲ್ಲಿ ಬರ್ತಾ ಇವೆ. ಆದರೆ ಮುಂದಿನ ದಿನಗಳಲ್ಲಿ ಈ ವಿಚಾರವನ್ನು ಮತ್ತೆ ಮಾತಾಡ್ತೀನಿ. ಸಮಾಜದಲ್ಲಿ ನಡೀತಾ ಇರ್ತಕ್ಕಂತಹ ಹೆಣ್ಣಿನ ಮೇಲೆ ಆಗುವಂತಹ ಧೋರಣೆಗಳು, ಅತ್ಯಾಚಾರಗಳು ಇವೆಲ್ಲವೂ ಸಹ ನಿಲ್ಲಬೇಕು. ಹೆಣ್ಣಿಗೆ ಒಂದು ಸ್ಥಾನ ಮಾನ ಎಲ್ಲವೂ ಸಹ ಸಿಗಬೇಕು. ನಮ್ಮ ರಾಜ್ಯ ಮೊದಲಿನ ಹಾಗೆ ಸುಭಿಕ್ಷವಾಗಿ ಇರಬೇಕು. ಇಂತಹ ಕಾಮುಕರ ಎಡೆಮುಡಿ ಕಟ್ಟಬೇಕು. ಸರ್ಕಾರ ಇವರ ವಿಚಾರದಲ್ಲಿ ಯಾವುದೇ ರೀತಿಯಾದ ಇವರಿಗೆ ಕಠಿಣವಾದ ಶಿಕ್ಷೆಯನ್ನು ಕೊಟ್ಟು ಮುಂದಿನ ಹೆಣ್ಣು ಮಕ್ಕಳ ಭವಿಷ್ಯಕ್ಕೆ ಒಂದು ದಾರಿದೀಪ ಆಗಬೇಕು ಅಂತ ಈ ಮೂಲಕ ರಾಜ್ಯ ಸರ್ಕಾರಕ್ಕೆ ನಾನು ಮನವಿಯನ್ನು ಮಾಡ್ತೇನೆ.